ಕೈಗಾರಿಕೆಗಾಗಿ ತಿಡಗುಂದಿ ಸಮೀಪ ಜಮೀನು ಗುರುತು, ಕೃಷಿ ಭೂಮಿಗೆ ಕೈ ಹಾಕಿದರೆ ಹೋರಾಟ. ಕೈಗಾರಿಕೆ ಉದ್ದೇಶಕ್ಕಾಗಿ ತಿಡಗುಂದಿ ಸಮೀಪ ಗುರುತಿಸಿರುವ 1203 ಎಕರೆ ಕೃಷಿ ಭೂಮಿ ಕೈಬಿಡಬೇಕು ಎಂದು ಆಗ್ರಹಿಸಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆ ಪದಾಧಿಕಾರಿಗಳು ಶನಿವಾರ ಪ್ರತಿಭಟನೆ ನಡೆಸಿದರು. ನಂತರ ಜಿಲ್ಲಾಡಳಿತದ ಮೂಲಕ ಕೈಗಾರಿಕೆ ಸಚಿವ ಎಂಬಿ ಪಾಟೀಲ, ಮುಖ್ಯಮಂತ್ರಿ, ರಾಜ್ಯಪಾಲರು ಹಾಗೂ ಕೈಗಾರಿಕೆ ಇಲಾಖೆಯ ಸರ್ಕಾರದ ಅಧೀನ ಕಾರ್ಯದರ್ಶಿಗಳಿಗೆ ಮನವಿ ಸಲ್ಲಿಸಿದರು. ಜಿಲ್ಲಾಧ್ಯಕ್ಷ ಸಂಗಮೇಶ ಸಗರ ಮಾತನಾಡಿ, ಜಿಲ್ಲೆಯ ತಿಡಗುಂದಿ ವ್ಯಾಪ್ತಿಯ ಒಟ್ಟು 1203 ಎಕರೆ ರೈತರ ಫಲವತ್ತಾದ ಕೃಷಿ ಭೂಮಿಯನ್ನು ಕೈಗಾರಿಕೆ ಪ್ರದೇಶಕ್ಕೆ ಬಳಸಿಕೊಳ್ಳಲು ತಯಾರಿ ನಡೆದಿದೆ. ಯಾವ ರೈತರು ಕೂಡ ಬೆಲೆ ಬಾಳುವ ಫಲವತ್ತಾದ ಭೂಮಿಯನ್ನು ಕಳೆದುಕೊಳ್ಳಲು ತಯಾರಿಲ್ಲ. ಕೂಡಲೇ ಈ ಯೋಜನೆಯನ್ನು ಇಲ್ಲಿಗೆ ಕೈಬಿಡಬೇಕು. ಇಲ್ಲದಿದ್ದರೆ ಜಿಲ್ಲಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು.
350 ಕುಟುಂಬಗಳ ಉಳಿವಿಗಾಗಿ ನಾವು ಇವತ್ತಿನ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ, ಅಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ ಹಾಗೂ ಕೈಗಾರಿಕಾ ಸರ್ಕಾರದ ಅಧೀನ ಕಾರ್ಯದರ್ಶಿಗೆ ಕೂಡ ಒಂದು ಮನವಿಯನ್ನ ಕೊಳ್ಳೋಕೆ ಇವತ್ತಿನ ದಿನ ಆಗಮಿಸಿವಿ. ಆ ಮನವಿಯನ್ನ ನಾವು ಓದಿ ಇವಾಗ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ದಂಡಾಧಿಕಾರಿಗಳ ಕಚೇರಿ, ವಿಜಯಪುರ. ತಿಡಗುಂದಿ ಸಮೀಪದ 1203 ಎಕರೆ ರೈತರ ಫಲವತ್ತಾದ ಕೃಷಿ ಭೂಮಿಯನ್ನು ಕೈಗಾರಿಕಾ ಉದ್ದೇಶಕ್ಕಾಗಿ ಬಳಸುವುದನ್ನು ಸಂಪೂರ್ಣವಾಗಿ ವಿರೋಧಿಸಿ ಆ ಯೋಜನೆಯನ್ನು ಕೈಬಿಡಬೇಕು. ಇಲ್ಲವಾದರೆ 350 ಕುಟುಂಬದ ಸದಸ್ಯರೊಡನೆ ಉಗ್ರವಾದ ಹೋರಾಟ ಮಾಡುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಜಿಲ್ಲೆಯ ನಾಗಠಾಣ ಹೋಬಳಿಯ ತಿಡಗುಂದಿ ವ್ಯಾಪ್ತಿಯ ಒಟ್ಟು 1203 ಎಕರೆ ರೈತರ ಫಲವತ್ತಾದ ಕಪ್ಪು ಮಣ್ಣಿನ ಎರೆ ಜಮೀನುಗಳಲ್ಲಿ ಕೈಗಾರಿಕಾ ಪ್ರದೇಶಕ್ಕಾಗಿ ಬಳಸಿಕೊಳ್ಳಲು ತಯಾರಿ ನಡೆದಿದೆ ಎನ್ನುವ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ಭಾಗದ ಯಾವ ರೈತರು ಕೂಡ ಈ ಬೆಲೆ ಬಾಳುವ ಫಲವತ್ತಾದ ಭೂಮಿಯನ್ನು ಕಳೆದುಕೊಳ್ಳಲು ತಯಾರಿಲ್ಲ. ಕೂಡಲೇ ಈ ಯೋಜನೆಯನ್ನು ಇಲ್ಲಿಗೆ ಕೈಬಿಡಬೇಕು ಅಥವಾ ಬೇರೆಡೆಗೆ ಕೃಷಿಗೆ ಯೋಗ್ಯವಿರದ ಭೂಮಿಯಲ್ಲಿ ಮುಂದುವರಿಸಬಹುದು. ಒಂದು ವೇಳೆ ಈ ಯೋಜನೆಯನ್ನು ತಿಡಗುಂದಿಯಲ್ಲೇ ಮುಂದುವರಿಸಿದ್ದೇ ಆದರೆ 1203 ಎಕರೆಯ ಸುಮಾರು 350 ಕುಟುಂಬಗಳು ಬೀದಿಗೆ ಬೀಳಲಿವೆ. ಅದಕ್ಕಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ 350 ಕುಟುಂಬದ ಪರವಾಗಿ ನಿಂತು ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಈ ಮೂಲಕ ಎಚ್ಚರಿಸುತ್ತಿದ್ದೇವೆ. ಜಿಲ್ಲೆಯಲ್ಲಿ ಈ ಮುಂಚೆ ಬೇರೆ ಬೇರೆ ಉದ್ದೇಶಕ್ಕಾಗಿ ನಿಗದಿ ಮಾಡಿರುವ ಭೂಮಿಯನ್ನು ಸಂಪೂರ್ಣವಾಗಿ ಬಳಸಿಕೊಂಡು ನಂತರದಲ್ಲಿ ಹೊಸ ಹೊಸ ಯೋಜನೆಗಳಿಗೆ ಕೈ ಹಾಕಿದರೆ ಚೆನ್ನಾಗಿರುತ್ತದೆ. 10 ವರ್ಷಗಳ MB Patil ಈಗಾಗಲೇ ನಾವು ಕೊಟ್ಟಿದ್ದೀವಿ ಸರ್, ತಾವು ತಮ್ಮ ಕಳಿಸ್ರಿ. ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಅಧಿಸೂಚನೆ ಇದೆ ಸರ್. 1203 ರೈತರಿಗೆ ಸಂಬಂಧಪಟ್ಟಂತ ಎಲ್ಲ ಅವ್ರು ಈಗಾಗಲೇ ಮುಂದಿನ ಕಾರ್ಯ ಮಾಡ್ಲಕತ್ತಾರ. ದಯವಿಟ್ಟು ಈ ಕಾರ್ಯಕ್ರಮವನ್ನು ಇಲ್ಲಿಗೆ ನಿಲ್ಲಿಸಬೇಕು. ಯಾಕಂತಂದ್ರೆ ಈ ಒಂದು 350 ಕುಟುಂಬ ಅಂತಂದ್ರೆ ದೊಡ್ಡ ಕುಟುಂಬದ, ಆಮೇಲೆ ನ್ಯಾಷನಲ್ ಹೈವೇ ಪಕ್ಕದಲ್ಲೇ ಇವೆಲ್ಲ ಭೂಮಿ ಇರೋದ್ರಿಂದ ಅತ್ಯಂತ ಬೆಲೆ ಬಾಳುವ ಭೂಮಿಗಳದಾವ. ಆಮೇಲೆ ಯಾರು ಕೂಡ ಇಲ್ಲಿ 100 ಎಕರೆ, 200 ಎಕರೆ ಇದ್ದವರಿಲ್ಲ, ಎಲ್ಲ ಕೇವಲ 1 ಎಕರೆ, 5 ಎಕರೆ, 10 ಎಕರೆ ಇದ್ದವ್ರು. ದಯವಿಟ್ಟು ಈ ಯೋಜನೆಯನ್ನು ಇಲ್ಲಿಗೆ ಬಿಡಬೇಕು. ಇಲ್ಲಪ್ಪ ಅಂತಂದ್ರೆ ಮುಂದಿನ ದಿನಮಾನದಾಗ ನೇರ ಹೊಣೆಗಾರರು MB Patil ಆಗ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ಅವರಿಗೆ ಎಚ್ಚರಿಸಿ.
ದಯವಿಟ್ಟು ಈ ಪ್ರತಿಯನ್ನು ತೆಗೆದುಕೊಂಡು ಫೋಟೋ. ಈಗ ನೀವು KIADB ಅಂತ ಹೇಳಿ ಇರುವಂತ ಭೂಮಿನ ಕೂಡ ಕಸ್ಕೊಂಡ್ರಪ್ಪ ಅಂತಂದ್ರೆ ಬದುಕು ದುಸ್ತರ ಆಗ್ತದ. ಸುಮಾರು 350 ಕುಟುಂಬದ ಎಲ್ಲ ಸದಸ್ಯರು ಬೀದಿ ಪಾಲಾಗ್ತದೆ. ಅದಕ್ಕೆ ದಯವಿಟ್ಟು ಈ ಯೋಜನೆಯನ್ನು ಇಲ್ಲಿಗೆ ಕೈ ಬಿಡ್ರಿ ಒಂದು. ಇಲ್ಲಪ್ಪ ಅಂತಂದ್ರೆ ಎಲ್ಲೆಲ್ಲಿ ಬೇರೆ ಕೃಷಿ ಮಾಡ್ಲಕ್ಕೆ ಯೋಗ್ಯ ಇರ್ಲಾರ ಜಾಗದೊಳಗೆ ಈ KIADB shift ಮಾಡ್ರಿ ಅಂತ ಒಂದು ವಿಚಾರ ಸರ್. ಆ ನಿಟ್ಟಿನೊಳಗೆ ಇವತ್ತಿನ ದಿನ ಈ ಎಲ್ಲ ನಿಡಗುಂದಿ ಭಾಗದ ಎಲ್ಲ ರೈತರು ಕೂಡ ತಿಡಗುಂದಿ ಭಾಗದ ರೈತರು ಬಂದ ಸರ್. ದಯವಿಟ್ಟು ಈ ಯೋಜನೆ ಇಲ್ಲಿಗೆ ಬಿಡ್ಬೇಕಂತ ಹೇಳಿ.
ಇಂಡಸ್ಟ್ರಿ ಬರ್ಬೇಕಲ್ಲ, ಇಂಡಸ್ಟ್ರಿ ಬರ್ಬೇಕು, ಉದ್ಯೋಗ ಸಿಗ್ಬೇಕು. ಬಿಜಾಪುರ ಇಂಡಸ್ಟ್ರಿ ಇಲ್ಲ ಅಂತೀರಿ.
ಸರ್, ಉದ್ಯೋಗ ಸಿಗ್ಲಿ ಅಂತ ಕೃಷಿ ಬಿಡಿಸೋದು ಬೇಡ ಅಂತ್ರಿ, ಯಾಕಂದ್ರೆ ಬದುಕಿದೆ ಅದರಿಂದ ಬದುಕಿದೀವಿ ನಾವು.
ಆಯ್ತು, ಪರಿಶೀಲನೆ ಮಾಡು.
ಸರ್, ದಯವಿಟ್ಟು ಇದನ್ನ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನ.